Shivamogga ನಗರದ ವಿನೋಬನಗರದ ಶುಭಮಂಗಳ ಕಲ್ಯಾಣ ಮಂದಿರದ ರಸ್ತೆಯಲ್ಲಿರುವ ಮಹಾನಗರ ಪಾಲಿಕೆಯ ಕಟ್ಟಡದಲ್ಲಿ ಕಾಯಕ ಸೇತು ಎಂಬ ಉದ್ಯೋಗದ ಪೋರ್ಟಲ್ ಅನಾವರಣಗೊಳಿಸಲಾಯಿತು. ಸಂಸದ ರಾಘವೇಂದ್ರ ಈ ಪೋರ್ಟಲ್ ಅನ್ನು ಅನಾವರಣಗೊಳಿಸಿದ್ದು, ವಿದ್ಯಾವಂತರಿಗೆ ಈ ಪೋರ್ಟಲ್ ಮೂಲಕವೇ ಕೆಲಸ ಹುಡುಕಲು ಸಹಾಯ ಒದಗಿಸುತ್ತದೆ.
ತಂದೆಯವರ
ಈ ಕುರಿತು ಎಂಎಸ್ಸಿ ಧನಂಜಯ್ ಸರ್ಜಿ ಕಾರ್ಯಕ್ರಮದಲ್ಲಿ ಮಾಹಿತಿ ನೀಡಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಬಿಜೆಪಿ ಸ್ಥಳೀಯ ನಾಯಕರು ಹಾಗೂ ಅಧಿಕಾರಿಗಳು ಭಾಗಿಯಾಗಿದ್ರು.
ಇರ್ತಕ್ಕಂಥ ರುದ್ರಣ್ಣವರು ಇದ್ದಾರೆ, ಅವರು ಕೂಡ ಸ್ವಾಗತವನ್ನು ಕೋರ್ತೇನೆ. ಎಲ್ಲಕ್ಕಿಂತ ವಿಶೇಷವಾಗಿ ಈ ಒಂದು ಸ್ಥಳಕ್ಕೆ ನಾವು ಯಾವಾಗಲೂ ಮಾತಾಡ್ತಿರ್ತೀವಿ ವ್ಯಾಲ್ಯೂ ಆ್ಯಡ್, ಅದಕ್ಕೆಲ್ಲರ ನೆಚ್ಚಿನ ಸಂಸತ್ ಸದಸ್ಯರು, ಅಭಿವೃದ್ಧಿಯ ಚಿಂತಕರು ಆಗಿರ್ತಕ್ಕಂಥ ಬಿ ವೈ ರಾಘವೇಂದ್ರ ಅವರಿದ್ದಾರೆ, ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಆಗಿರ್ತಕ್ಕಂಥ ಒಂದು ಶಾಸಕರ ಕಚೇರಿಯನ್ನು ಇವತ್ತು ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಲೋಕಾರ್ಪಣಾ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ನೆಚ್ಚಿನ ಹಿರಿಯರು, ರಾಷ್ಟ್ರೀಯ ಸ್ವಯಂ ಸೇವಕ
ಎಲ್ಲದಕ್ಕಿಂತ ಹೆಚ್ಚಿಗೆ ಅಡ್ವಾಂಟೇಜ್ ನನಗೆ ಈಗ.
ಅವರು ಆ ವೆಬ್ಸೈಟ್ ಅಲ್ಲಿ ಲಾಗಿನ್ ಆಗ್ತಾರೆ, ಅವರ ಸಿವಿನ ಅಪ್ಲೋಡ್ ಮಾಡ್ತಾರೆ. ಅಪ್ಲೋಡ್ ಮಾಡಿದ ಕ್ರೈಟೀರಿಯಾಸ್ನ ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮುಖಾಂತರ ಅದು ಅನಾಲಿಸಿಸ್ ಮಾಡುತ್ತೆ. ಉದಾಹರಣೆಗೆ ನಮಗೆ ಯಾವುದೋ ಒಬ್ರು ಫ್ರಂಟ್ ಆಫ್ ಜೊತೆಗೆ ಒಂದು ವೆಬ್ಸೈಟ್ ನ ಮಾಡಿದ್ದೀವಿ. ಆ ವೆಬ್ಸೈಟ್ ಅಲ್ಲಿ ಅವರು ಏನೇನ್ ಕ್ರೈಟೀರಿಯಾಸ್ ಬೇಕು ಅನ್ನೋದು ಕೂಡ.
ಒಂಚೂರು.
ಇವತ್ತಿನ ಬಹಳ ಮುಖ್ಯವಾದ ಕಾರ್ಯ Kayaka Setu job portal launch ಮಾಡ್ತಾ ಇದ್ದೀವಿ.